R S S ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ, ಕಾಂಗ್ರೆಸ್ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಸಮರ ಸಾರಿದ್ದಾರೆ. ಆರ್ಎಸ್ಎಸ್ ನೋಂದಣಿ ಬಗ್ಗೆ ಪ್ರಶ್ನೆ ಎತ್ತಿರುವ ನಾಯಕರು ಆರ್ಎಸ್ಎಸ್ಗೆ ಹಣ ಎಲ್ಲಿಂದ ಬರುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಬಿಜೆಪಿ ಶಾಸಕ ಅಶ್ವತ್ಥ ನಾರಾಯಣ್ ತಿರುಗೇಟು ಕೊಟ್ಟಿದ್ದಾರೆ.
ಆರ್ ಎಸ್ ಎಸ್ ಯಾರು ಪ್ರಾಯೋಜಕತ್ವ ಇದೆ? ಯಾರಾದ್ರೂ ಪ್ರೊಡ್ಯೂಸರ್ ಡೈರೆಕ್ಟರ್ ಯಾರು?
ಅವರು ಪ್ರಚಾರಕರು. ಆರ್ ಎಸ್ ಎಸ್ನಲ್ಲಿ ಯಾವ ಆಸ್ತಿನೂ ಇಲ್ಲ, ಗೊತ್ತಿರಲಿ ನಿಮಗೆ.
ಆರ್ಎಸ್ಎಸ್ ವಿರುದ್ಧ ಮತ್ತೆ ಸಿಡಿದ ಸಚಿವ ಪ್ರಿಯಾಂಕ್ ಖರ್ಗೆ. ರಿಜಿಸ್ಟರ್ ಕಾಪಿ ನನ್ನ ಮೇಲೆ ಎಸೆಯಿರಿ ಅಂತ ಸಚಿವರ ಸವಾಲ್. ಆರ್ಎಸ್ಎಸ್ ವಿರುದ್ಧ ಸಮರ ಸಾರಿರೋ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತೆ ಆರ್ಎಸ್ಎಸ್ನ ಹಣದ ಮೂಲಕ್ಕೆ ಕೈ ಹಾಕಿದ್ದಾರೆ. ಆರ್ಎಸ್ಎಸ್ ರಿಜಿಸ್ಟರ್ ಆಗಿದ್ಯಾ? ರಿಜಿಸ್ಟರ್ ಕಾಪಿ ಇದ್ರೆ ನನ್ನ ಮುಖದ ಮೇಲೆ ಎಸೆಯಿರಿ, ಪ್ರೊಡ್ಯೂಸರ್ ಯಾರು, ಎಲ್ಲಿಂದ ಹಣ ಬರುತ್ತೆ ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ಶಾಸಕ ಅಶ್ವಥ್ ನಾರಾಯಣ್, ನಮ್ಮದು ದೇಶ ಪ್ರೇಮದ ಸಂಘಟನೆ, ನೋಂದಣಿಯಾಗಬೇಕು ಎಂಬ ಕಾನೂನು ಎಲ್ಲಿದೆ ಅಂತ ಪ್ರಶ್ನಿಸಿದ್ದಾರೆ. ಆರ್ಎಸ್ಎಸ್ ಕಚೇರಿ ಎಲ್ಲಿದೆ, ಬಿಲ್ಡಿಂಗ್ ಎಲ್ಲಿದೆ ಅಂತ ಪ್ರಿಯಾಂಕ್ ಖರ್ಗೆ ಹುಡುಕಿಕೊಂಡು ಬರಲಿ ಅಂತ ಪ್ರತಿ ಸವಾಲ್ ಹಾಕಿದ್ದಾರೆ.
ಅದು ಏನಿದೆ ಕಾಗದ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ ನನ್ನ ಮುಖದ ಮೇಲೆ ಎಸ್ಬಿಡಿ, ಮುಗ್ದೆ ಹೋಯ್ತಲ್ಲ. ಆರ್ ಎಸ್ ಎಸ್ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟನ್ನು ಪ್ರಿಯಾಂಕ್ ಖರ್ಗೆ ಮುಖದ ಮೇಲೆ ಎಸ್ದು ಬಿಡಿ. ಅಯ್ಯ ತಗೊಳ್ಳೋ, ಇದು ಡಾಕ್ಯುಮೆಂಟ್ ಇದೆ ನೋಡು, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ, ಅಧಿಕೃತ ಸಂಘಟನೆ ಇದೆ ನಮ್ಮದು ಅಂತ ಹೇಳಿದ್ರೆ ಮುಗ್ದೇ ಹೋಗ್ತದಲ್ಲ ಸ್ವಾಮಿ. ಆಯ್ತಿದೆ ಅಂತ ತಿಳ್ಕೊಳ್ರಿ, ತಪ್ಪೇನು? ಆರ್ ಎಸ್ ಎಸ್ಗೆ ಯಾರು ಪ್ರಾಯೋಜಕತ್ವ ಇದೆ? ಯಾರಾದ್ರೂ ಪ್ರೊಡ್ಯೂಸರ್ ಡೈರೆಕ್ಟರ್ ಯಾರು? ಹಾಂ, ನಿನ್ನೆ ಒಂದು ವಿಡಿಯೋ ಬಂತಲ್ಲ ಹರಿಪ್ರಸಾದ್ ಸಾಹೇಬ್ರದ್ದು, ಏನು ಹೇಳ್ತಾರೆ ಅದರಲ್ಲಿ? ಯಾರು ದುಡ್ಡು ಕೊಡ್ತಾ ಇರೋದು? ಈಗ ಯಾಕೆ ಇವರು ಅನ್ರಿಜಿಸ್ಟರ್ಡ್ ಇರ್ತಾ ಇದ್ದಾರೆ ಅಂದರೆ ಇವರು ಈ ಕಾನೂನು ವ್ಯಾಪ್ತಿಗೆ ಬರಬಾರ್ದು.
ಅವ್ರ ಹೆಸರಲ್ಲಿ ಎಲ್ಲಿದೆ ಬಿಲ್ಡಿಂಗ್ ಅಂತ ಒಂಚೂರು ಹುಡುಕೊಂಬರಕ್ಕೆ ಹೇಳಿ ಅವ್ರಿಗೆ. ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರಲ್ಲಿ ಎಲ್ಲಾರು ಒಂದು ಬಿಲ್ಡಿಂಗ್ ಇದೆ ಅಂತ ಹೋಗಿ ನೋಡ್ಕೊಂಬನ್ನಿ. ಅವರು ಪ್ರಚಾರಕರು, ವ್ಯಕ್ತಿತ್ವ ಇವೆಲ್ಲ ಸಮರ್ಪಣೆ ಮಾಡಿ ಗೊತ್ತಾಗುತ್ತೆ. ಹಾಗಾಗಿ ಆರ್ ಎಸ್ ಎಸ್ನಲ್ಲಿ ಯಾವ ಆಸ್ತಿನೂ ಇಲ್ಲ, ಗೊತ್ತಿರಲಿ ನಿಮಗೆ.
ಬಿಕೆ ಹರಿಪ್ರಸಾದ್ ಕೂಡ ಆರ್ಎಸ್ಎಸ್ಗೆ ಹಣ ಎಲ್ಲಿಂದ ಬರುತ್ತೆ, ರಿಜಿಸ್ಟರ್ ಆಗಿದ್ಯಾ ತೋರಿಸಿ ಅಂತ ಸವಾಲ್ ಹಾಕಿದ್ದಾರೆ. ದೊಣ್ಣೆ ಹಿಡಿದುಕೊಂಡು ಪಥಸಂಚಲನ ಮಾಡ್ತೀರಾ, ನಾಳೆ ಏನಾದ್ರೂ ಆದ್ರೆ ಯಾರನ್ನ ಹೊಣೆ ಮಾಡಬೇಕು ಅಂತ ಪ್ರಶ್ನಿಸಿದ್ದಾರೆ.
ಇವ್ರದ್ದೆಲ್ಲ ಹಣ ಎಲ್ಲಿಂದ ಬಂತು ಅಂತ ನಾವು ಕೇಳೋದಕ್ಕೆ ರಿಜಿಸ್ಟರ್ಡ್ ಆರ್ಗನೈಸೇಷನ್ ಬೇಕು ಅನ್ನೋದು. ಆರ್ ಎಸ್ ಎಸ್ ಎಲ್ಲಿ ರಿಜಿಸ್ಟರ್ ಆಗಿದೆ, ಯಾಕೆ ಸಂವಿಧಾನದ ಚೌಕಟ್ಟಿನಲ್ಲಿ ರಿಜಿಸ್ಟರ್ ಆಗಬೇಕು ಅನ್ನೋದು ಅನ್ನೋದಿದ್ರೆ ಅವರು ಅದನ್ನು ನಡೆಸಲಿಕ್ಕೆ ಯಾವ್ಯಾವ ರೀತಿನಲ್ಲಿ ಯಾವ್ಯಾವ ರೀತಿನಲ್ಲಿ ಅವರು ಅದನ್ನು ನಡೆಸ್ತಾರೆ. ಅದಕ್ಕೆ memorandum memorandum of association objects and aims ಅಂತ ಕೇಳ್ತಾರೆ. ದೊಣ್ಣೆ ಹಿಡ್ಕೊಂಡು ಮಾಡೋದಿಲ್ಲ. ದೊಣ್ಣೆ ಹಿಡ್ಕೊಂಡು ಪಥಸಂಚಲನೆ ಮಾಡಿದಾಗ ಇವ್ರನ್ನ ಯಾರನ್ನೋ ಭಯ ಬೀಳ್ಸಕ್ಕೆ ಮಾಡ್ತಾ ಇದ್ದಾರೆ. ಆ ಥರ ದೊಣ್ಣೆ ಹಿಡ್ಕೊಂಡು ಮಾಡಬೇಕಂದ್ರೆ ಪಾಕಿಸ್ತಾನದಲ್ಲಿ ಮತ್ತು ಚೈನಾ ಬಾರ್ಡ್ರಲ್ಲಿ ಮಾಡಿ. ಯಾಕೆ ಅನ್ರಿಜಿಸ್ಟರ್ಡ್ ಅಂದರೆ, ರಿಜಿಸ್ಟರ್ಡ್ ಅಂದರೆ ನಾಳೆ ದಿವಸ ಏನಾದರೂ ಆಗಬಾರ್ದು ಕ ಘಟನೆಗಳು ನಡೆದೋಯ್ತು ಅಂದ್ಕೊಳ್ಳಿ, ಆಗ ಯಾರನ್ನು ಜವಾಬ್ದಾರಿ ಮಾಡ್ತೀರಿ?
R S S ಸಂಘಟನೆ ದೇಶ ಪ್ರೇಮದ ಸಂಘಟನೆ ಎಂದಿರೋ ಅಶ್ವಥ್ ನಾರಾಯಣ್ ದೇಶಕ್ಕಾಗಿ ಕೆಲಸ ಮಾಡ್ತಿರೋ ಸಂಘಟನೆ ಎಂದಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ಹರಿಪ್ರಸಾದ್ ದೇಶ ಪ್ರೇಮ ಎಲ್ಲಿದೆ ತೋರಿಸಿ ಅಂತ ಸವಾಲ್ ಹಾಕಿದ್ದಾರೆ.
ದೇಶಕ್ಕಾಗಿ ತಮ್ಮ ಜೀವನವನ್ನೇ ಸಮರ್ಪಣೆಯನ್ನು ಮಾಡಿಕೊಂಡು, ಅರ್ಪಣೆ ಮಾಡಿಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರೋ
ದೇಶಭಕ್ತಿ ಅಂದ್ರೆ ಏನಂತ ಹೇಳಿ, ದೇಶಭಕ್ತಿ ಅಂತ ಅದಕ್ಕೆ ಹೇಳಿದ್ದು ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡ್ತಕ್ಕಂಥದ್ದು. ದೇಶಭಕ್ತಿ ಅಂದರೆ ಅಶೋಕ ಸ್ತಂಭಕ್ಕೆ ಗೌರವ ಕೊಡ್ತಕ್ಕಂಥದ್ದು, ಈ ದೇಶದಲ್ಲಿ ಇರ್ತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥದ್ದು, ಈ ದೇಶದ ರಾಷ್ಟ್ರಗೀತೆಗೆ ಗೌರವ ಕೊಡ್ತಕ್ಕಂಥದ್ದು. ಈ ಮೂರಕ್ಕೂ ಸಹ ಗೌರವ ಕೊಡೋದಿಲ್ಲ ಅಂದ್ರೆ ಅದು ದೇಶಭಕ್ತರು ಅಂತ ಹೇಳಲಿಕ್ಕಾಗತ್ತಾ? ಇವರು ದ್ವೇಷ ಭಕ್ತರು. ದ್ವೇಷ ರಾಜಕಾರಣ ಮಾಡಿ ಅಧಿಕಾರವನ್ನು ಇಡ್ಲಿಕ್ಕೆ ಬಹಳ ಸುಲಭ.
ಇನ್ನು ನಿನ್ನೆ ಕಾಂಗ್ರೆಸ್ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ವಿಡಿಯೋವೊಂದನ್ನ ಪೋಸ್ಟ್ ಮಾಡಿದ್ರು. ಸುರೇಶ್ ಕುಮಾರ್ ಮಾತನಾಡಿದ್ದಾರೆ ಎನ್ನಲಾದ ವಿಡಿಯೋದಲ್ಲಿ ಆರ್ಎಸ್ಎಸ್ಗೆ ದುಡ್ಡು ಎಲ್ಲಿಂದ ಹೋಗ್ತಿದೆ ಎಂಬ ಹೇಳಿಕೆ ಇತ್ತು. ಇದನ್ನ ಪ್ರಸ್ತಾಪಿಸಿರೋ ಪ್ರಿಯಾಂಕ್ ಖರ್ಗೆ ನಿನ್ನೆ ವಿಡಿಯೋ ಬಗ್ಗೆ ಏನಂತಾರೆ ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ಸುರೇಶ್ ಗೌಡ ಆ ವಿಡಿಯೋ ಸುಳ್ಳು ಎಂದಿದ್ದಾರೆ.
ನಿನ್ನೆ ಒಂದು ವಿಡಿಯೋ ಬಂತಲ್ಲ ಹರಿಪ್ರಸಾದ್ ಸಾಹೇಬ್ರದ್ದು, ಏನು ಹೇಳ್ತಾರೆ ಅದರಲ್ಲಿ? ಯಾರು ದುಡ್ಡು ಕೊಡ್ತಾ ಇರೋದು? ಈಗ ಹೌ ಈಗ ಈ ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನಿಗೆ ಎಲ್ಲಿಂದ ಬರ್ತಾ ಇದೆ ಸರ್ ದುಡ್ಡು? ಬಟ್ಟೆ ಹೊಲ್ಸ್ಕೊಳ್ಳಿಕ್ಕೆ, ಮಾರ್ಚ್ ಮಾಡಲಿಕ್ಕೆ, ಆ ಡ್ರಮ್ ತೊಗೊಳಕ್ಕೆ, ಆ ಟ್ರಂಪೆಟ್ ತಗೊಳ್ಳಿಕ್ಕೆ, ಆ ಬಿಲ್ಡಿಂಗ್ ಕಟ್ಟಲಿಕ್ಕೆ, ಹಾಂ ಎಲ್ಲಿಂದ ಬರ್ತಾ ಇದೆ ಸರ್?
ನಂದಲ್ಲ ಅಂತ ಹೇಳ್ತೀನಿ ನಾನು. ಆದಾಗ ಇದು ಸ್ಟೇ ಆಗಿದೆ.
ಹಂಗಾರೆ ಆ ವಿಡಿಯೋ ಸುಳ್ಳು ಅಂತ ಹೇಳಿ.
ಹೌದು, ಇದು ಆ ವಿಡಿಯೋನೇ ಸುಳ್ಳು.
ಇನ್ನು ಪಿಡಿಒ ಪ್ರವೀಣ್ ರನ್ನ ಸಸ್ಪೆಂಡ್ ಮಾಡಿರೋದನ್ನ ಸಮರ್ಥಿಸಿಕೊಂಡಿರೋ ಪ್ರಿಯಾಂಕ್ ಖರ್ಗೆ ಏಕಾಏಕಿ ಸಸ್ಪೆಂಡ್ ಮಾಡಿಲ್ಲ, ವರದಿ ನೋಡಿಯೇ ಕ್ರಮ ತೆಗೆದುಕೊಂಡಿರುತ್ತೇವೆ ಎಂದಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಶಾಸಕ ಅಶ್ವಥ್ ನಾರಾಯಣ್ ತುರ್ತು ಪರಿಸ್ಥಿತಿಯನ್ನೇ ಎದುರಿಸಿದ್ದೇವೆ, ದೀಪ ಆರುವಾಗ ಹೆಚ್ಚು ಉರಿಯುತ್ತೆ ಎಂದಿದ್ದಾರೆ.
ಸುಮ್ಮನೆ ಮಂತ್ರಿ ಇದ್ದೀನಿ ಅಂದ ತಕ್ಷಣ ಸಸ್ಪೆಂಡ್ ಮಾಡೋಕ್ಕಾಗಲ್ಲ ಯಾರಿಗೂ. ನಾನು ರೀಸನ್ ಕೊಡಬೇಕು, ನೋಟಿಸ್ ಕೊಡಬೇಕು, ಎನ್ಕ್ವೈರಿ ಆಗಬೇಕು, ಅಥವಾ ಪೆಂಡಿಂಗ್ ಎನ್ಕ್ವೈರಿ ಸಸ್ಪೆನ್ಷನ್ ಕೂಡ ಮಾಡಲಿಕ್ಕೆ ಅವಕಾಶ ಇದೆ ಪ್ರಿಮಾ ಫೇಸಿ ರಿಪೋರ್ಟ್ನಲ್ಲಿ ಕಂಡು ಬಂದರೆ ಉಲ್ಲಂಘನೆ ಆಗಿದೆ ಅಂತ.
ಅಂಥ ಎಮರ್ಜೆನ್ಸಿನೇ ಎದುರಿಸಿರೋರು, ನಮಗೆ ಎಮರ್ಜೆನ್ಸಿನೇ ಎದುರಿಸಿರೋರು ಇವ್ರು ಯಾವ ಇವು ಯಾವ ಅದೇ ಹೇಳ್ತಾರಲ್ಲ ದೀಪ ಜೋರಾಗೆ ಹಂಗೆ ಇರಲಿ ಬಿಡಿ.
ಈ ನಡುವೆ ಬಸವ ಕಲ್ಯಾಣದಲ್ಲಿ ನಡೆದ ಪಥಸಂಚಲನದಲ್ಲಿ ಭಾಗಿಯಾಗಿದ್ದ ಪ್ರಮೋದ್ ಎಂಬಾತನಿಗೂ ಗೇಟ್ ಪಾಸ್ ನೀಡಲಾಗಿದೆ. ವಸತಿ ನಿಲಯದಲ್ಲಿ ಅಡುಗೆ ಸಹಾಯಕನಾಗಿದ್ದ ಪ್ರಮೋದ್ನನ್ನ ಅಮಾನತು ಮಾಡಲಾಗಿದೆ. ನವೆಂಬರ್ ಎರಡಕ್ಕೆ ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಆರ್ಎಸ್ಎಸ್ ಸಜ್ಜಾಗ್ತಿದೆ. ತಹಶೀಲ್ದಾರ್ ಕೇಳಿದ್ದ ಹನ್ನೊಂದು ಅಂಶಗಳಿಗೆ ಉತ್ತರ ನೀಡಿರೋ ಆರ್ಎಸ್ಎಸ್ ಅನುಮತಿಗಾಗಿ ಜಿಲ್ಲಾಧಿಕಾರಿಗೆ ಪತ್ರ ಸಲ್ಲಿಸಿದೆ. ಅನುಮತಿಗಾಗಿ ಕೋರಿರೋ ಪತ್ರ ಟಿವಿ ನೈನ್ಗೆ ಲಭ್ಯವಾಗಿದ್ದು, ಇದು ನಿಸ್ವಾರ್ಥದ ಸಂಘಟನೆ, ಇದಕ್ಕೆ ಯಾವುದೇ ನೋಂದಣಿ ಪ್ರಮಾಣ ಪತ್ರ ಇರುವುದಿಲ್ಲ ಅಂತ ಉತ್ತರಿಸಿದ್ದಾರೆ. Bureau report, T V nine.